ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇಲ್ಲಿ ನಿಮಗೆ ಈಗ ತೋರಿಸ್ತಾ ಇರೋದು ನಮ್ಮ ಟ್ರಿಪ್ನ ಸೆಕೆಂಡ್ ಡೇ ಡೆಲ್ಲಿಯಲ್ಲೇನೆ ಬಿರ್ಲಾ ಮಂದಿರ. ಇದು ಸಹ ಒಳಗಡೆ ಏನು ಅಲೋ ಮಾಡೋದಿಲ್ಲ, ಮೊಬೈಲ್ ಎಲ್ಲ, ಜಸ್ಟ್ ಹೊರಗಡೆಯಿಂದ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇದು ಲಕ್ಷ್ಮೀನಾರಾಯಣ ಟೆಂಪಲ್ ಆ್ಯಕ್ಚುಲಿ, ಆದರೆ ಇದನ್ನು ಜುಗಲ್ ಕಿಶೋರ್ ಬಿರ್ಲಾ ಅವ್ರು ಕಟ್ಸಿರೋದ್ರಿಂದ ಬಿರ್ಲಾ ಮಂದಿರ್ ಅಂತ ಹೇಳ್ತಾರೆ. ಇದನ್ನು ಮಹಾತ್ಮ ಗಾಂಧೀಜಿಯವರು ಇನಾಗ್ಯುರೇಟ್ ಮಾಡಿದಾರಂತೆ. ತುಂಬ ಸ್ವದೇಶಿ ಮೂಮೆಂಟಿಂದ ಇನ್ಸ್ಪೈರ್ ಆಗಿ ಆರ್ಕಿಟೆಕ್ಚರ್ ಎಲ್ಲ ತುಂಬ ಸ್ಪೆಷಲ್ ಆಗಿದೆ. ಹತ್ತತ್ರ ಇದು ತ್ರೀ ಹೆಕ್ಟೇರ್ಸ್ ಸ್ಪ್ರೆಡ್ ಆಗಿದೆ. ತುಂಬ ದೊಡ್ಡ ಟೆಂಪಲ್ಲು. ಅದನ್ನು ನೋಡಿಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ಇಲ್ಲಿ ಮಥುರಾ ಕೃಷ್ಣ ಜನ್ಮಭೂಮಿಗೆ. ಎಲ್ಲಿ ಕೃಷ್ಣ ಜೈಲಲ್ಲಿದ್ದಾಗ ಹುಟ್ಟಿದ್ದು ದೇವಕಿ ಹೊಟ್ಟೆಯಲ್ಲಿ. ಆಮೇಲೆ ಗೊತ್ತಿದೆ ಮುಂದಿನ ಕತೆ ಎಲ್ಲ ನಿಮಗೆ ಗೊತ್ತಿದೆ, ಯಮುನಾ ನದಿಯಿಂದ ತೊಗೊಂಡು ಹೋಗಿ ಅವನನ್ನು ಅಲ್ಲಿ ಬಿಟ್ಟಿದ್ದು. ಸೊ ಜಸ್ಟ್ ಒಳಗಡೆ ಬಿಡೋದಿಲ್ಲ ಎಲ್ಲೂ ಹಾಗೆ ಮೊಬೈಲ್ನ, ಜ ಹೊರಗಡೆಯಿಂದ ಮಾತ್ರ ತಗೊಂಡೆ. ಅಲ್ಲಿ ರೋಡು ಹಾಗೆ ನೋಡಿ, ಇಲ್ಲಿ ಶ್ರೀಕೃಷ್ಣ ಜನ್ಮಭೂಮಿ ಅಂತ ಎಲ್ಲ ಬರುತ್ತೆ. ಅಷ್ಟೇ ತೊಗೊಳಕ್ಕಾಗೋದು, ಇಲ್ಲಿ ಆಗ್ತಿದ್ದಂಗೆ. ಸೊ ಒಳಗೆ ತುಂಬ ಕೃಷ್ಣನಿಗೆ ಸಂಬಂಧಪಟ್ಟಿದ್ದ ಚಿತ್ರಗಳು, ಟೆಂಪಲ್ ಎಲ್ಲ ಇದೆ. ತುಂಬ ಚೆನ್ನಾಗಿದೆ ಒಳಗಡೆ, ಬಟ್ ತೆಕ್ಕೊಡೋಕ್ಕೆ ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಅದಾದಮೇಲೆ ನಾವು ಬಂದಿದ್ದು ನೆಕ್ಸ್ಟು ಅಕ್ಬರ್ ಟೋಮ್ಗೆ. ಇದು ಅಕ್ಬರ್ ಫೋರ್ಟು ಆಗ್ರಾದಲ್ಲಿರೋದು. ಈ ಕೋಟೆ ಸುತ್ತಲೂ ಮೊದಲು ಒಂದು ಪಾಂಡ್ ಥರ ಇದೆ. ಅಲ್ಲೆಲ್ಲ ಮುಂಚೆ ಕ್ರೊಕೊಡೈಲ್ಸ್ ಇರ್ತಿತ್ತಂತೆ. ಅವುಗಳು ಈಗ ಎನಿಮೀಸ್ ಏನಾದರೂ ಬಂದರೆ ಫಸ್ಟು ಅಲ್ಲಿಂದನೇ ಆ ಕ್ರೊಕೊಡೈಲ್ ಮೂಲಕನೇ ಅವರನ್ನು ಓಡಿಸೋಕ್ಕೆ ಟ್ರೈ ಮಾಡ್ತಿದ್ರು. ನೋಡಿ, ಇದ್ರ ಸುತ್ತಲೂ ಒಂದು ಪಾಂಡ್ ಥರ ಇದೆ. ಅಷ್ಟು ಒಂದು ಒಂದಾದ್ಮೇಲೆ ಒಂದು ಅವ್ರು ಅಟ್ಯಾಕ್ ಮಾಡೋಕ್ಕೆ ಮಾಡಿಟ್ಕೊಂಡಿದ್ದು. ಈ ರೀತಿ ದೊಡ್ಡ ಜಾಗದಲ್ಲಿ ಕಟ್ಟಿದ್ದಾರೆ. ಇದು ಮೊದಲು ಲೋಧಿ ಕ್ಲೈನ್ ಅವರು ಸ್ಟಾರ್ಟ್ ಮಾಡಿದ್ರಂತೆ. ಬಟ್ ಆಮೇಲೆ ಅಕ್ಬರ್ ಬಂದು ಆಕ್ಯುಪೈ ಮಾಡಿ ಅವನು ಇಷ್ಟು ಚೆನ್ನಾಗಿ ರೆಡ್ ಸ್ಟೋನಿಂದ ಕಟ್ಟಿರೋದು. ಸೊ ಅಕ್ಬರ್ ಟೋಂಬ್ ಇಲ್ಲಿದೆ. ಸಿ ನೋಡಿ, ಫಸ್ಟ್ ಇದು ಫಸ್ಟ್ ಈಗ ಏನಾದರೂ ಗೆದ್ಕೊಂಡು ಯುದ್ಧನ ಗೆದ್ದು ಬಂದಾಗ ಎಲ್ಲ ಈ ರೀತಿ ಎಲ್ಲ ಮೇಲ್ಗಡೆ ಇದೆಯಲ್ಲ, ಇಲ್ಲೆಲ್ಲ ಕೂತ್ಕೊಂಡು ಅಲ್ಲಿಂದ ಗೆದ್ದು ಬಂದ ರಾಜರಿಗೆ ಹೂವಿನ ಮಳೆನ ದೊಡ್ಡ ಡೋಲಕ್ಕೆಲ್ಲ ಬಾರಿಸ್ಕೊಂಡು ಅವರನ್ನು welcome ಮಾಡಲಿಕ್ಕೋಸ್ಕರ ಇದನ್ನು ಕಟ್ಟಿಟ್ಕೊಂಡಿದ್ದಂತೆ. ಸೊ ಹಾಗೆ ಇದು ಇದು ಆ ಜಾಗ ತುಂಬ ಚೆನ್ನಾಗಿದೆ. ಅದಾದಮೇಲೆ ನೋಡಿ, ಇಲ್ಲೊಂದು ಈ ಕಾರಿಡಾರ್ ಇದೆಯಲ್ಲ, ಇದು ಎಷ್ಟು ಏನಕ್ಕೆ ಮಾಡ್ಕೊಂಡಿದ್ರಂತೆ ನೋಡಿ, ಸ್ಲೋಪ್ ಆಗಿದೆ. ಏನಕ್ಕೆ ಮಾಡ್ಕೊಂಡಿದ್ರು ಅಂತಂದರೆ ಅಲ್ಲಿಂದ ಎನಿಮೀಸ್ ಎಂಟರ್ ಆಗಬಾರ್ದು ಅಂತ ಅವರು ನೋಡಿದ ತಕ್ಷಣ ಅಲ್ಲಿಂದ ಹಾಟ್ ಆಯಿಲನ್ನು ಹಾಟ್ ವಾಟರನ್ನು ಎಲ್ಲ ಥ್ರೋ ಮಾಡ್ತಾ ಇದ್ರಂತೆ, ಅಲ್ಲಿಂದ ಬಿಡ್ತಿದ್ರಂತೆ. ಸೊ ಅದಕ್ಕೋಸ್ಕರ ಆ ಥರ ಮಾಡ್ಕೊಂಡಿದ್ದಾರೆ. ಸೊ ಇದನ್ನು ಅಕ್ಬರು ಅವನ ಮಗ ಜಹಾಂಗೀರ್ಗೋಸ್ಕರ ಕಟ್ಟಿರೋ ಮಹಲ್ ಅಂತೆ ಇದೆಲ್ಲ. ಅವನಿಗೆ ತುಂಬ ಈ ಡ್ಯಾನ್ಸು ತುಂಬ ಇದೆಲ್ಲ ತುಂಬ ಕಾಯಿಶಿತ್ತು. ಹಾಗಾಗಿ ಅವನದು ಇದನ್ನೆಲ್ಲ ಅವನಿಗೆ ಬೇಕಾದಂಗೆ ಅವನು ಆಲ್ಟ್ರ್ ಮಾಡ್ಕೊಂಡಿದ್ದಾನೆ. ಆಮೇಲೆ ಈವನ್ ಅಕ್ಬರ್ ಕಾಲದಲ್ಲೂ ಅಷ್ಟೇ ಫೈವ್ ತೌಸಂಡ್ ಅನ್ಅಫಿಷಿಯಲ್ ವೈಫ್ಸ್ ಇದ್ದಾರೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಮತ್ತು ಈ ನೋಡಿ ಈ ಮೆ ಇದೆಲ್ಲ ಇದೆಯಲ್ಲ, ಇಲ್ಲೆಲ್ಲ ಚಿನ್ನ ವಜ್ರ ಬೆಳ್ಳಿದೆಲ್ಲ ಇತ್ತಂತೆ ಮುಂಚೆ. ಆಮೇಲೆ ಕೆಲವ್ರು ಹೇಳ್ತಾರೆ ರಜಪೂಟ್ಸ್ ಯಾರೋ ಬಂದು ಇದು ಮಾಡಿ ಸುಟ್ಟು ಹಾಕ್ಬಿಟ್ಟು ಎಲ್ಲ ಇದು ಮಾಡಿದ್ದಾರೆ ಅಂತ. ಕೆಲವ್ರು ಹೇಳ್ತಾರೆ ಬ್ರಿಟಿಷ್ ಅವ್ರು ಬಂದು ಅಟ್ಯಾಕ್ ಮಾಡಿದಾಗ ತೊಗೊಂಡೋಗಿದ್ದಾರೆ ಅಂತ. ಸೊ ಆ ರೀತಿ ಎಲ್ಲ ಇದೆ. ಇದು ನೋಡಿ, ಇದು ಖಾಸ್ ಮಹಲ್ ಅಂತ ಅಕ್ಬರ್ದು. ಇದು ಜನಗಳಿಗೆಲ್ಲ ಏನಾದರೂ ಅವರು ಕೇಳ್ಕೊಂಡು ಬಂದಾಗ ಇದೆಲ್ಲ ಕುತ್ಕೊಂಡು ಇಲ್ಲಿ ಸಭೆಗಳನ್ನೆಲ್ಲ ಮಾಡಲಿಕ್ಕೆ ಅವನು ಮತ್ತೆ ಮೇಲೆ ಕುತ್ಕೊಳ್ತಿದ್ನಂತೆ. ಇಲ್ಲೆಲ್ಲ ಜನರಿಗೆ ಅಂತ ಅರೇಂಜ್. ಈವನ್ ಇದು ಸ್ವಲ್ಪ ಹಿಂದೂ ಸ್ಟೈಲಲ್ಲಿದೆ, ಯಾಕಂದರೆ ಅಕ್ಬರ್ ವೈಫ್ ಜೋಧಾಬಾಯಿ ಆಗಿರೋದ್ರಿಂದ ಅವಳು ಅವಳಿಗೆ ಬೇಕಾದಂಗೆ ಪೂಜಾ ಹಾಲು, ಇದು ಪೂಜಾ ಹಾಲು ಇನ್ ಇಂಡಿಯನ್ ಆರ್ಕಿಟೆಕ್ಚರಲ್ಲಿದೆ. ಇಲ್ಲೆಲ್ಲ ಕಿಚನ್ನು ಎಲ್ಲ ಅವಳು ಮಾಡ್ಕೊಂಡಿದ್ಲಂತೆ, ಹಾಗಾಗಿ ಅದು ಇಂಡಿಯನ್ ಸ್ಟೈಲಲ್ಲಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡಿ, ಇದು ವೈಟ್ ಮಾರ್ಬಲಲ್ಲಿದೆ. ಇಷ್ಟರವರೆಗೆ ರೆಡ್ ನೋಡಿದ್ವಿ ನಾವು, ಇಲ್ಲಿ ವೈಟ್ ಮಾರ್ಬಲ್ ಬಂತು. ಶಹಜಹಾನ್ಗೆ ವೈಟ್ ಅಂದರೆ ಇಷ್ಟ. ಈವನ್ ಅದಕ್ಕೆ ಅವನು ತಾಜ್ ಮಹಲನ್ನು ವೈಟ್ ಮಾರ್ಬಲಲ್ಲಿ ಕಟ್ಟಿಸ್ತಾನೆ. ಇದು ಅವನ ಹೆಂಡತಿ ಶಹಜಹಾನ್ಗೋಸ್ಕರ, ಮುಮ್ತಾಜ್ ಮಹಲ್ಗೋಸ್ಕರ ಅದು ವೈಟ್ ಇದರಲ್ಲಿ ಮೋತಿ ಮಹಲ್ ಅಂತ ಕಟ್ಟಿಸ್ಕೊಟ್ಟಿದ್ದವನು. ಇಲ್ಲಿ ನೋಡಿ, ಆಮೇಲೆ ಅವಳು ಸತ್ತ ಮೇಲೆ ತಾಜ್ ಮಹಲ್ ಕಟ್ಟಿ. ಇದ್ರದ್ದೊಂದು ಕತೆ ಇದೆ, ಏನಂತಂದರೆ ಔರಂಗಜೇಬೆ ಅವನ ತಂದೆಗೋಸ್ಕರ ಈ ಜೈಲ್ ಥರ ಮಾಡಿಬಿಟ್ಟು ಇಲ್ಲಿ ಅವನನ್ನು ಎಂಟು ವರ್ಷ ಇಂಪ್ರಿಸನ್ ಮಾಡಿದ್ನಂತೆ. ಯಾಕಂತಂದರೆ ಅವನು ತಾಜ್ ಮಹಲ್ ಥರನೇ ಬ್ಲ್ಯಾಕ್ ಸ್ಟೋನಲ್ಲಿ ತಂದು ಟೂಮ್ ಕಟ್ಕೋಬೇಕು ಅಂತ ಟ್ರೈ ಮಾಡ್ತಾ ಇದ್ನಂತೆ. ಅದು ಕಾಸ್ಟ್ಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನನ್ನು ಅವನು ಇಲ್ಲಿ ಕೂತ್ಕೊಂಡು ದಿನ ತಾಜ್ ಮಹಲನ್ನು ನೋಡಿಕೊಂಡು ಸಾಯೋವರೆಗೂ ಇಲ್ಲೇ ಇದ್ದ ಅಂತ ಹೇಳ್ತಾನೆ. ನೋಡಿ, ಇದೆಲ್ಲ ಜೈಲು ಅವನಿಗೋಸ್ಕರ ಕಟ್ಟಿ ಇದು ಮಾಡಿರೋದು. ಒಟ್ಟಿನಲ್ಲಿ ಈ ಅಕ್ಬರ್ ಫೋರ್ಟ್ ಬಗ್ಗೆ ಹೇಳ್ತಾ ಓದ್ತಾ ಹೋದರೆ ತುಂಬ ಹೇಳಲಿಕ್ಕಿದೆ. ನಾನು ಆದಷ್ಟು ಕವರ್ ಮಾಡಿದ್ದೀನಿ. ಸೊ ಇದು ನಿಮ್ಗೆ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.